ನಮಸ್ಕಾರ ರೀ ಎಲ್ಲರಿಗೂ. ಈ ದಿನದ ವಿಶೇಷ ಏನ್ರಿ ಅಂತಂದ್ರೆ ಒಂದು ಭಾಳ ಮಸ್ತಾಗಿರುವಂತಹ ಚಟ್ನಿ ರೀ. ಯಾರಿಗಾರೆ ಬಾಯಿ ರುಚಿ ಕೆಟ್ಟತಿ ಅಂತ ಹೇಳಿ ಅನ್ನತ್ತಿದ್ರಿ ಅಂತ ತಗೋರಿ, ಅವ್ರಿಗೆ ಈ ಚಟ್ನಿ ತಿನ್ನಿಸ್ಬಿಡ್ರಿ, ಭಾಳ ಮಸ್ತಾಗಿ ಅಂತಾರಿ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ಅತಿ ಸುಲಭವಾಗಿ ಮಾವಿನಕಾಯಿ ಚಟ್ನಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಈಗ ಒಂದು ಕಾರು ಕಲ್ಲು ತೊಗೊಂಡು ಆ ಕಾರು ಕಲ್ಲೊಳಗೆ ನಾವು ಒಂದು ಐದಾರು ಹಸಿಮೆಣಸಿನ್ಕಾಯಿಗಳನ್ನ ಹಾಕೋಣ. ಅದಾದ ನಂತರ ಒಂದು ಹಸಿ ಮಾವಿನಕಾಯಿಯನ್ನು ಹಾಕೋಣ ರೀ. ಮಾವಿನಕಾಯಿ ಸಣ್ಣಗೆ ಕಟ್ ಮಾಡಿ ನೀವು ಇಲ್ಲಿ ತಗೋರಿ. ಅದಾದ ನಂತರ ಏನು ಮಾಡ್ರಿ ಅಂತಂದ್ರೆ ಅದ ಮಾವಿನಕಾಯಿ ಜೊತೆನ ಎಷ್ಟು ಬೇಕೋ ನೋಡ್ಕೊಂಡಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಅಷ್ಟು ಹಾಕಿ ಕುಟ್ಟಕ್ಕೆ ಚಾಲೂ ಮಾಡಿರಿ. ಈ ಮಾವಿನಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎರಡೂ ಸೇರಿಸಿ ಉಪ್ಪು ಜೊತೆ ಬರೋಬ್ಬರಿಯಾಗಿ ನೀವು ಅಗಳ ಚಳು ಉಳಿಯೋ ಹಂಗನ ಚೆನ್ನಾಗಿ ಕುಟ್ಕೋತ ಹೋಗ್ಬೇಕಾಗತ್ರಿ. ಸ್ವಲ್ಪ ಟೈಮ್ ತೊಗೊಂಡು ಸಮಾಧಾನಲೆ ಕುಟ್ರಿ. ಇಲ್ಲ ಮಿಕ್ಸರ್ಗೆ ಹಾಕ್ತಂತಂದ್ರೆ ನೀವು ಒಂದು ಎರಡು ಸಲ ಉಲ್ಟಾ ರನ್ ಮಾಡಿದ್ರೂ ನಡಿತೈತ್ರಿ. ಆದ್ರೆ ಕಲ್ಲ ಕುಟ್ಟಕನ ಒಂದು ಮಜಾ ಇರ್ತೈತಿ. ಅದಕ್ಕೆ ನಾವಿಲ್ಲಿ ಕುಟ್ಟಿ ಮಾಡಿ ಈ ಒಂದು ಚಟ್ನಿಯನ್ನು ತೋರ್ಸಾಕತ್ತೇವ್ರಿ. ಆಮೇಲೆ ಇದಕ್ಕೆ ನಾವಿಲ್ಲಿ ಕಡಲೆ ಬೇಳೆಯನ್ನು ನೆನೆಸಿಟ್ಟಂಥ ಕಡಲೆಬೇಳೆಯನ್ನು ಹಾಕಾಕತ್ತೀವಿ. ಒಂದು 2-3 ತಾಸು ಈ ಕಡಲೆಬೇಳೆ ನೆನೆಸಿ ನೀವು ಹಾಕ್ರಿ, ಭಾಳ ಮಸ್ತ್ ಆಕೈತಿ. ಆಮೇಲೆ ಕಡಲೆ ಬೇಳೆ ಏನು ಹಾಕಾಕತ್ತೀವಲ್ಲ, ಇದ್ದ ಜಾಗದಾಗ ನಾ ಮೊದಲಿನವರೆಲ್ಲ ಹೆಂಗೆ ಮಾಡ್ತಿದ್ರು ಬೇಕಂತಂದ್ರೆ ಗೆಣಸುನು ಹಾಕ್ತಿದ್ರಿ, ಆಮೇಲೆ ಬದನೆಕಾಯಿನೂ ಹಾಕ್ತಾಯಿದ್ರಿ. ನೀವು ಯಾರೇ ಹಂಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಹಂಗೆ ನಿಮಗೇನ್ರೆ ಮಾವಿನಕಾಯಿ ರೆಸಿಪಿಗಳು ಇಷ್ಟ ಹಾಕಿದ್ರೆ ನಮ್ಮ ಚಾನಲ್ದಾಗ ನಿಮಗೆ ಗೊತ್ತಿರಲಿ ಅಂತ ಹೇಳಿ ಆತೇನ್ರಿ. ಮಾವಿನಕಾಯಿ ಉಪ್ಪಿನಕಾಯಿ ಅತಿ ಸುಲಭವಾಗಿ ಮಾಡುವಂಥದ್ದು, ಹಂಗೆ ಮಾವಿನಕಾಯಿ ಗುಳುಂಬ ಅಥವಾ ಗುಳುಂ ಮಸ್ತಾಗಿ ಮಾಡುವಂಥದ್ದು, ಮತ್ತು ಮಾವಿನಕಾಯಿ ರಸಂ ರೆಸಿಪಿ ರೀ. ಅದಲ್ದ ಮಾವಿನಕಾಯಿಯ ಭಾಳ ಮಸ್ತಾಗಿರುವಂತಹ ತಂಬುಳಿ ರೆಸಿಪಿ ಅಪ್ಲೋಡ್ ಮಾಡಿದ್ದೀವಿ. ಇವು ಯಾವರೇ ನೀವು ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನೋಡ್ಕೊಂಡು ಬರ್ರಿ, ನಿಮಗೆ 100% ಇಷ್ಟ ಆಗ್ತಾವೆ. ಹಂಗೆ ಮುಂದಕ್ಕೆ ಈ ಖಾರಕಲ್ಲೊಳಗೆ ನಾವು ಬೆಳ್ಳುಳ್ಳಿ ಎಸಳು ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳು ಮತ್ತು ಅದ್ರಾಗ ಒಂದು ಈಟ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದಾದ ನಂತರ ಜೀರಿಗೆಯನ್ನು ಹಾಕೊಂಡೋರಿ. ಜೀರಿಗೆ ಹಾಕಿ ಇದನ್ನು ಕುಟ್ಟಾಕ ನಾವು ಚಾಲೂ ಮಾಡೋರಿ. ಆಮೇಲೆ ಈ ಒಂದು ಚಟ್ನಿ ಏನೈತಲ್ಲ, ಇದ್ರ ವಿಶೇಷ ಏನ್ರಿ ಅಂತಂದ್ರೆ ಇದಕ್ಕೆ ಯಾವುದೋ ಒಗ್ಗರಣೆ ಅಂತ ಏನೂ ಬೇಕಾಗಿಲ್ಲ, ಭಾಳ ಮಸ್ತಾಗಿ ರುಚಿ ಅನಿಸ್ತತಿ. ಬಿಸಿ ಬಿಸಿ ರೊಟ್ಟಿ ಜೊತೆ ನೀವು ಈ ಚಟ್ನಿ ಹಚ್ಕೊಂಡು ತಿಂದ್ರೆ ಏಕದಮ್ ಅಂದ್ರೆ ಏಕದಮ್ ಮಸ್ತ್ ಅನಿಸ್ತೈತಿ ರೀ. ಹಂಗಾದ್ರೆ ನಿಮಗಿದ ಸಿಂಪಲ್ ಅನಿಸ್ತೈತಿ ರೀ. ಯಾವಾಗ ಬೇಕೋ ಅವಾಗ ಈ ಸೀಸನ್ದಾಗ ಈ ಒಂದು ಮಾವಿನಕಾಯಿ ಚಟ್ನಿಯನ್ನು ಮಾಡ್ಕೊರಿ. ಪಟ್ ಪಟ್ ಅಂಥೇಳಿ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಖಾರು ಕಲ್ಲಾಗ ಜಲ್ದಿ ಜಲ್ದಿ ಅದು ಸಣ್ಣ ಆಗ್ಬೇಕಂತಂದ್ರೆ ಹಿಂಗೆ ಚಮಚ ತೊಗೊಂಡ ತಿರುವ್ಯಾಡಿ ತಿರುವ್ಯಾಡಿ ನೀವು ಕುಟ್ಕೋತ ಹೋದ್ರಿ ಅಂತಂದ್ರೆ ಮಸ್ತಾಗಿ ಸಣ್ಣಾಗಿ ಈ ಒಂದು ಚಟ್ನಿ ಸಿಂಪಲಾಗಿ ಅಷ್ಟ ಈಸಿಯಾಗಿ ರೆಡಿಯಾಗಿ ಬರ್ತದ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ನಿಮ್ಮ ಕೈಯಾಗ ಭಾಳ ಮಸ್ತಾಗಿರುವಂತಹ ಮಾವಿನಕಾಯಿ ಚಟ್ನಿ ರೆಡಿಯಾಗಿ ಕುಂತೈತಿ ಅಂಥೇಳಿ ಅರ್ಥ. ಹಾಗಾದ್ರೆ ನೀವು ಟ್ರೈ ಮಾಡಿರಿ, ನಿಮ್ಮ ಮನೆ ಮಂದಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಅವ್ರಿಗೂ ರೆಸಿಪಿ ಟ್ರೈ ಮಾಡಕ್ಕೆ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.